ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಆರು ಗಂಟೆ ಆಗಿದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಮಳೆ ಬಂದಿದ್ರಿ ಹೊರಗೆ, ಹಾಗಾಗಿ ಮನೆಗೆ ಮನ್ಕೊಂಡಿದ್ದೇವ್ರಿ. ನಮ್ಮ ಸಮೂಹಿನ ಮನ್ಕೊಂಡನ್ರಿ. ಅವ್ರ ಅಜ್ಜಿ ಬಲ್ಯಾಗ ಮನ್ಕೋತನನ್ರಿ. ಅಲ್ಲಿಂದ ಮತ್ತೆ ಬಂದ ನನ್ನ ಬಲ್ಲಿ ಮನ್ಕೊಂಡನ. ಆಚೆ ಕಡೆ ನಮ್ಮ ಸಮೃದ್ಧಿ ಮನ್ ಇಲ್ಲಿ ನೋಡ್ರಿ, ನಮ್ಮ ಸಮೃದ್ಧಿ ಅಂತ ಈಗ ಜೋಳಿಗೆ ಹಾಕಿನ್ರಿ. ಆಕಿ ಈಗ ಮಕ್ಕೊಂಡಾಡ್ರಿ. ಅದಕ್ಕೀಗ ಮತ್ತೆ ಸಮ ಮನ್ಕೊಂಡ್ ಸಲಕ್ ಈಗ ಜೋಳಿಗೆ ಹಾಕಿನ್ರಿ. ಈಗ ಅಗ್ನಿ ಹೇಳ್ಕತ್ತವ್ ನೋಡ್ರಿ. ಈಗ
ಈಗ ನೋಡ್ರಿ ನಮ್ಮ ಸಮು ಇವತ್ತು ಸಾಲಿಗೆ ನಡ್ದನ್ರಿ. ನೀನು ಸಾಲಿಗೆ ಹೋಗಿರ್ಲಿಲ್ಲ ರೀ, ಒಂದು ಸ್ವಲ್ಪ ಅವನಿಗೆ ಆರಾಮಿರ್ಲಿಲ್ಲ ರೀ, ನಿನ್ನೆ ಜ್ವರ ಅದು ಬಂದೀವು, ಅದಕ್ಕೆ ಇವತ್ತು ನಡ್ದ ನೋಡ್ರಿ. ಹಾಯ್ ಮಾಡಪ್ಪ, ಸಾಲಿಗೆ ಹೋಗಿ ಬರ್ತೀನಿ ರೀ.
ಈಗ ನೋಡ್ರಿ ಸಮುಗ ಬಸ್ಸಿಗೆ ಕುಂದ್ರಸ್ರಿ, ವ್ಯಾನ್ ಬತ್ತಲ್ರಿ, ಬಸ್ಸಿಗೆ ಕುಂದ್ರಸ್ ಕಳ್ಸಿದ್ರಿ. ಹೋದನ್ರಿ ಅವ. ಈಗ ಒಂದು ಸ್ವಲ್ಪ ಇವತ್ತು ಮೋದಿ ಸಪ್ಪಗೆ ಮಾಡ್ಕೊಂಡು ಹೋಗ್ಯಾನ್ರಿ ಅವ. ಯಾಕೆ ಅವ ಸಾರ್ಕ ಹೋದ್ನಪ್ಪ ಅಂದ್ರೆ ಸುಮ್ ದಿನ ಸುಮ್ಮನೆ ಹೋತಾನ್ರಿ. ಆದ್ರೆ ಒಳಗೆ ಒಂದೊಂದು ದಿವಸ ಸುಟ್ಟಿ ಬಂತು ಮತ್ತು ಹಿಂಗೆ ಆರಾಮಿರ್ಲಿಕ್ಕೆ ಅಂತಂದ್ರೆ ಬಿಡಿಸ್ದೇವು ಅಂತಂದ್ರೆ ಏನು ಮಾಡ್ತಾನ್ರಿ, ಮತ್ತು ಹೋಲಾಕ ಒಂದು ಸ್ವಲ್ಪ ಬೇಜಾರು ಮಾಡ್ಕೊತಾನ್ರಿ. ಇವತ್ತು ಒಂದು ಸ್ವಲ್ಪ ಮುಖನ ಬೇಜಾರು ಮಾಡ್ಕೊಂಡನ್ರಿ ಅವ ಇವತ್ತು ಅಲ್ ವಲ್ಲ ಅಂತೇಳಿ. ಆದ್ರೆ ಮತ್ತೆ ಇವತ್ತು ಹೋಲಕತ್ತಾನಲ್ರಿ, ನಾಳೆಲಿಂತ ಮತ್ತೆ ಸುಮ್ಮನೆ ಹೋತಾನ್ರಿ ನಕ್ಕೊಂತ. ಆದ್ರೆ ಎರಡು ಮೂರು ದಿವಸ ಬಿಟ್ನಂತಂದ್ರೆ ಮತ್ತೆ ಹೋಲಕ ಆ ರೀತಿ ಮಾಡ್ತಾನೆ ನೋಡ್ರಿ. ಟೊಮೆಟೊ ಹೋಗಿ ನೋಡ್ರಿ ಹೆಂಗೆ ಕಾಣಿಸಿಗತ್ತವ್ರಿ. ಇನ್ನೂ ಸ್ವಲ್ಪ ಸಣ್ಣ ಅಲ್ರಿ, ಅಷ್ಟು ದೂರ್ಲಿಂತ ಕಾಣಿಸಂಗಿಲ್ಲ ರೀ. ಈಗ ನಾ ನಮ್ಮ ಸಮೃದ್ಧಿ ಒಂದು ಏನು ಮಾಡಕತ್ತಾಳ ನೋಡ್ರಿ. ಇನ್ನು ಅಡುಗೆ ಅದೇನು ಮಾಡಿಲ್ರಿ. ಅವ ಸಮೂಗ ಹೋಳ್ಗಿನೇ ಕಟ್ ಮಮ್ಮಿ ಅಂತಂದನ್ರಿ, ಹೋಳ್ಗಿನೇ ಕಟ್ಕೊಂಡು ಹೋಗ್ಯಾನ್ರಿ ಅವ. ನಿನ್ನ ಮಾಡಿದ ಹೋಳ್ಗಿನೇ ಕಟ್ ಮಮ್ಮಿ ಅಂತೇಳಿ ಹೋಳ್ಗಿನೇ ತೊಗೊಂಡು ಹೋಗ್ಯಾನ್ರಿ ಅವ ಟಿಫನ್ಕ. ಈಗ ನಾ ಮಾಡ್ಬೇಕ್ರಿ ನಾ ಅಡುಗೆ ಎಲ್ಲ.
ಈಗ ನೋಡ್ರಿ ಫ್ರೆಂಡ್ಸ, ಒಂದ ಬರ್ತಡೇ ವಿಷಯದ ರೀ ಮಾಡಿಬಿಡಮ್ರಿ. ಮೊದ್ಲ ಏನಂತಂದ್ರಿ, ಒಬ್ರು ಅಕ್ಕ ಕಮೆಂಟ್ ಮಾಡಿ ಹೇಳ್ಯಾರಿ, ಅವ್ರ ಅಣ್ಣನ ಮಗಂದ ಬರ್ತಡೇ ಅಂತ್ರಿ. ಆದ್ರೆ ಅದು ಬರ್ತಡೇ ಇದ್ದಿರೋದ ನಿನ್ನೆನೇ ಐತ್ರಿ. ಆದ್ರೆ ನನಗೆ ನಿನ್ನೆ ವಿಶ್ ಮಾಡೋಕೆ ಆಗಿಲ್ರಿ. ಹಾಗಾಗಿ ಇವತ್ತು ಒಂದು ದಿವಸ ಲೇಟ್ ಮಾಡಿ ವಿಶ್ ಮಾಡಕತ್ತೀನಿ ರೀ. ಹುಟ್ಟು ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಆ ಪುಟ್ಟನ ಹೆಸರು ಬಂದ್ಬಿಟ್ಟು ಅನ್ವಿತ್ ಗೌಡ ಅಂತ.
ಈಗ ನೋಡ್ರಿ ಸಮ್ಮ ಕಳ್ಸ್ಬಂದಲ್ರಿ. ಬರೋಷ್ಟೊತ್ತಿಗೆ ಅವ ಅಂತಂದ್ರೆ ಹಿಟ್ಟು ನಾದಿಟ್ಟಾರಿ, ಗೋಧಿ ಹಿಟ್ಟ ಒಂದು ಸ್ವಲ್ಪ ಕರಿಗಡುಬು ಮಾಡ್ತೇವೆ ರೀ. ಈಗ ಉಳ್ಳಾಕ ನಮ್ಗೆ ಇಬ್ಬರಿಗೆ ರೀ, ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಸ್ವಲ್ಪ ಮಾಡ್ತೀನಿ ರೀ. ನಾ ಯಜಮಾನ್ರು ಏನು ಬರ್ತಾರೋ ಇಲ್ಲೋ ಗೊತ್ತಿಲ್ಲ ಅವ್ರನ್ನು. ಸ್ವಲ್ಪ ಕರಿಗಡುಬು ಮಾಡ್ತೀನಿ ರೀ. ಈಗ ನಮ್ಮ ಸಮೃದ್ಧಿಗೆ ಅಂತ ನೀರು ಹಾಕ್ತೇವೆ ರೀ. ಈಗ ನೀರು ಹಾಕಿ ಆಕಿಗೆ ಮನಗಿಸ್ಬಿಟ್ಟ ಕರಿಗಡುಬು ಮಾಡ್ತೀನಿ. ಈಗ ನೋಡ್ರಿ ನಮ್ಮ ಸಮೃದ್ಧಿಗೆ ನೀರು ಹಾಕಿ ಮನಗ್ಸೀನಿ ರೀ. ಮನ್ಕೊಂಡಾಳಕಿ ನೀರು ಹಾಕ್ಬಿಟ್ಟೀನಿ ರೀ. ಈಗ ಮನ್ಕೊಂಡಾಳ. ಈಗ ಕರಿಗಡುಬು ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ ಹೂರ್ಣ ರೀ, ನಿನ್ನೆ ತೆಗೆದಿಟ್ಟಿದ್ದು ಹೂರ್ಣ ರೀ. ಮತ್ತೀಗ ಹಿಟ್ಟು ನಾದಿಟ್ಟಾರಿ ಅವ ಕರಿಗಡುಬು ಮಾಡಕ್ಕಂಥೇಳಿ. ಇದ್ರಾಗ ಒಂದು ಸ್ವಲ್ಪ ಕರಿಗಡುಬು ಮಾಡಿ ಉಳ್ದಿದ್ದ ಹಿಟ್ಟ ತೆಗೆದಿಡ್ತೇವೆ ರೀ. ಮತ್ತು ಬೇಕಾದಾಗ ಮಾಡ್ಕೊಳಕ್ಕೆ ಬರ್ತದೆ ರೀ. ನಾದಿದ ಹಿಟ್ಟ ತೆಗೆದಿಟ್ಬಿಡ್ತೀನಿ ರೀ. ಇನ್ನು ಮಾಡಂದ್ರೆ ಸೊಸಲ ಬರ್ತೀನಿ ಅಂತೇಳಿ ಬರಲಿಲ್ಲ.
ಹ್ಞೂ
ನಿನ್ನ ಸೊಸಲ ಒಂದು ಪ್ಲೇಟ್ ಸೊಸಲ ಉಳಿತು
ಬಿಡು, ಬಂದಂದ್ರೆ ಅದೇ ಉಣ್ತಾನ.
ಹ್ಞೂ ಅಷ್ಟೇ ಸ್ವಲ್ಪ ಮಾಡ್ತೀನಿ ಈಗ.
ನಮ್ಗೆ ಹೋಳ್ಗೆ ಅವ. ಅವ ಒಂಬತ್ತು ಮಾಡು ಸ್ವಲ್ಪ.
ಒಂಬತ್ತು ಮಾಡ್ತೀನಿ.
ಹ್ಞೂ.
ಈಗ ನೋಡ್ರಿ ಕರಿಗಡುಬು ಮಾಡಾಕತ್ತೀನಿ ರೀ. ಈಗ ನೋಡ್ರಿ ಇಷ್ಟಿಷ್ಟ ಹಿಟ್ಟು ತೊಗೊಂಡ, ಇದು ಗೋಧಿ ಹಿಟ್ಟು ಅದ ರೀ. ಬೇಕಂದ್ರೆ ಮೈದಾ ಹಿಟ್ಲಿಂತಲೂ ಮಾಡ್ಬೋದು ರೀ. ನಾನು ಗೋಧಿ ಹಿಟ್ಲಿಂತ ಮಾಡ್ಲತ್ತೀನಿ ರೀ.
ಈ ರೀತಿ ಮೊದ್ಲ ಹಿಟ್ಟು ತೊಗೊಂಡು ಹಿಂಗೆ ಮಾಡ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಚಿ ಲಟ್ಟಿಸ್ಬೇಕ್ರಿ. ಇವಾಗ ಕರಿಗಡಬ ಮಾಡೋದ್ರ ಮೇಲೆ ಇರ್ತದೆ. ಅಂದ್ರೆ ದೊಡ್ಡ ಬೇಕಂತೇಳಿ ದೊಡ್ಡ ಮಾಡಿದ್ರ ಹಿಟ್ಟ ಜಾಸ್ತಿ ಹಿಡಿಬೇಕಾಗ್ತದೆ ರೀ, ಸಣ್ಣ ಅಂದ್ರೆ ಸಣ್ಣದು ನೋಡ್ರಿ. ಇಷ್ಟ ಎಲಿ ಮಾಡೀನ್ರಿ ನೋಡ್ರಿ. ಇದು ಹೂರ್ಣ ರೀ. ಹೂರ್ಣ ಈ ರೀತಿ ತಗೊಂಡ ಕೈಯೊಳಗ ಈ ರೀತಿ ಉದ್ದಕ್ಕೆ ಮಾಡ್ಕೋಬೇಕ್ರಿ. ಮಾಡಿಕೊಂಡು ಇದು ಈ ರೀತಿ ಮಡ್ಚ್ಕೊಂಬಿಡೋದ್ರಿ ನೋಡ್ರಿ. ಈ ರೀತಿ ಮಡಚಿದ ಮೇಲೆ ಇವಾಗ ಮುರುಗಿ ತಿರುಗ್ಬೇಕ್ರಿ. ಇದಕ್ಕೆ ಹಿಟ್ಟು ಒಂದು ಸ್ವಲ್ಪ ಅಳಸಾಗ್ಯದವ. ಹ್ಞೂ
ಆಗಿರ್ಬೇಕು. ಇದು ಚಪಾತಿ ಬೆಟ್ಟ ಅಂತೇಳಿ
ನಾನು ಸ್ವಲ್ಪ ಕರಿಗಡಬು ಮಾಡಾಕ ಒಂದು ಸ್ವಲ್ಪ ಗಟ್ಟಿ ಇದ್ರ ಚಲೋ ಬರ್ತದೆ ರೀ ಮುರುಗಿ ತಿರುವಾಕ. ಆದ್ರೆ ಹಿಟ್ಟು ಒಂದು ಸ್ವಲ್ಪ ಅಳಕಾಗ್ಯದ್ರಿ. ಆದರೂ ಹ್ಞೂ ಜರ ಅದು ಕಡ್ಯಾಗ ತೆಗಿಯತ್ ಕರಿಗಡಬು ಮಾಡಕ್ಕೆ ಬರ್ತೇವೆ ಗಟ್ಟಿ ಅಂತ ನೋಡ್ರಿ.
ಚಪಾತಿ ಎರಡು ಸುಡ್ತಾ ಅಂತ ನಾವು. ಹ್ಞೂ
ಹೂರಣದ ಗಡಬು ಕರಿಗಡಬು ಅಂತ ಇರ್ತಾರೆ ಇದಕ್ಕೆ. ಪಾಪ ನಮ್ಮ ಸಮ್ಮ ಅಂತ್ರ ತಂಗುಳ್ ಹೋಳ್ಗೆ ತೊಗೊಂಡು ಹೋದನವ. ಸಾಲಿನ ಬಂದ್ಮೇಲೆ ತಿಂತಾನವ ಇವು.
ಹಾಂ,
ಸಾಲಿನ ಬಂದ್ಮೇಲೆ ತಿಂತಾನ ತೆಗೆದಿಟ್ರೈತವನಿ.
ಅದೇ ತೆಗೆದ.
ಇಲ್ದ್ರ ಪೂರಿ ಮಾಡ್ತೀವಿ ನಾವು ಬಂದ್ಮೇಲೆ. ಪೂರಿ ಒಂದು ಸ್ವಲ್ಪ ಏನ್ರ ಪಲ್ಯ ಹಿಟ್ಟಿರ್ತದೆ ಹೆಂಗೆ ಭೀ ನೋಡ್ರಿ. ಮತ್ತೊಂದು ಕರಿಗಡಬು ಮಡ್ಚಕತ್ತೀನಿ ರೀ. ಈ ರೀತಿ ಕೈಲಿಂದ ಒಂದು ಸ್ವಲ್ಪ ಒತ್ತದ್ರಿ ಸೈಡಿಗೆ ಒತ್ತಿ ಕೈಯಾಗ ತೊಗೊಂಡ ಇವಾಗ ಮುರ್ಗಿ ತಿರುವದ್ರಿ. ಸ್ವಲ್ಪ ಹಿಟ್ಟು ಗಟ್ಟಿದ್ರೆ ಏನಾಗ್ತದೆ, ಮುರ್ಗಿ ತಿರ್ಬಕ ಚಂದ ಬರ್ತದೆ ರೀ.
ಗೊಂಗಡಿ ಬೆಳಗ್ಗೆ ಅದ ಅಲ್ಲಿ.
ಲೈಟ್ ಬಂದು ಬಂದು ಹೊಲತ್ತ ನೋಡಿ, ಲೈಟೇ ಬರ್ಲಾಗ್ಯಾವ.
ಹ್ಞೂ, ಬಂದು ಬಂದು
ಹ್ಞೂ ಗೊಂಗಡಿ ಬಾಕಲ್ದಾಗ ಮಳಗಿ ಅದ ನೋಡ್ರಿ. ಇದೇ ರೀತಿ ಕರಿಗಡಬ ರೆಡಿ ಮಾಡ್ಕೋತೀನಿ ರೀ.
ತಂಗಿ.
ಒಂದ ಒಂಬತ್ತು ಕರಿಗಡಬ ಮಾಡ್ತೀನಿ ರೀ. ಯಜಮಾನ್ರು ಬರ್ತೀನಿ ಅಂದಾರಿ, ಮತ್ತೆ ಏನು ಮಾಡ್ತಾರೋ ಗೊತ್ತಿಲ್ಲ. ಬಂದ್ರೆ ಬರ್ತಾರ್ರಿ, ಬರ್ಲಿಕ್ಕಂದ್ರೆ ಇಲ್ರಿ ಅವ್ರು. ಅಲ್ಲೇ ಒಂದು ಸ್ವಲ್ಪ ನಾಷ್ಟ ಮಾಡಿದ್ರಂದ್ರೆ ಆಯ್ತು ರೀ. ಅವ್ರದ್ದೇನು ಊಟದ ನಮ್ಗೆ ಇದನ್ನೇ ಇಲ್ರಿ ಮುಂಜಾನೆ ಅವ್ರು. ಬರ್ಬೇಕಾದ್ರೆ ಅಲ್ಲೇ ನಾಷ್ಟ ಮಾಡಿ ಬಂದ್ರಂದ್ರೆ ಹಾಗೇನೆ ಬರ್ತಾರೆ ರೀ. ಬಂದ್ರಂದ್ರೆ ಬರ್ತಾರೆ ಊಟಕ್ಕೆ, ಎಲ್ಲಿಗೆ ಬಂದ್ರೆ ನಾಷ್ಟ ಮಾಡಿ ಬರ್ತಾರೆ. ಅದಕ್ಕೆ ಸ್ವಲ್ಪ ಮಾಡಿ ತೆಗಿತೀನಿ ರೀ. ಮತ್ತು ಸಂಜೆಗೆ ಮತ್ತೆ ಬಿಸಿ ಹೋಳ್ಗೆ ಮಾಡ್ಕೊಳಕ್ಕೆ ಬರ್ತೀರಿ. ಸುಮ್ಮನೆ ಅಷ್ಟು ಒಮ್ಮಲಿಗೆ ಮಾಡಿಟ್ಟೆ ಅಂದ್ರೆ ಸುಮ್ಮನೆ ತಂಗೊಳದಾಗ್ತದೆ ರೀ. ಈಗ ಒಂದು ಸ್ವಲ್ಪ ಕರಿಗಡೆ ಮಾಡ್ಕೊಂಡು ನೈಟ್ ಹೂರ್ಣ ತೆಗೆದಿಟ್ಬಿಡ್ತೀನಿ ರೀ. ಅದನ್ನೇ ಮತ್ತೆ ಸಂಜೆಗೆ ಬಿಸಿ ಬಿಸಿ ಹೋಳ್ಗೆ ಆತಾವ್ರಿ. ಸಂಜಿಗೆ ಅಂತಂದ್ರೆ ಯಜಮಾನ್ರು ಫಿಕ್ಸ್ ರೀ ಊಟಕ್ಕೆ. ಅಂದ್ರೆ ಮುಂಜಾನೆ ತಿಂದು ಮಾತ್ರ ಬರ್ತಾರೋ ಇಲ್ಲೋ ಅಂತ ಅನಿಸ್ತದೆ ರೀ ನಮ್ಗೆ. ಅಲ್ಲೇ ನಾಷ್ಟ ಅದು ಮಾಡ್ತಿರ್ತಾರಲ್ರಿ, ಹಾಗಾಗಿ ಸಂಜೆಗೆ ಮಾತ್ರ ಕಂಪಲ್ಸರಿಯಾಗಿ ಮನೆ ಊಟನ ಮಾಡ್ತಾರೆ ರೀ.
ಈಗ ನೋಡ್ರಿ ಕರಿಗಡಬು ಮಾಡೀನಿ ರೀ, ಹತ್ತು ಮಾಡೀನಿ ರೀ ಕರಿಗಡಬ. ಈಗ ಎಣ್ಣೆ ಬೆಚ್ಚಗಿಟ್ಟೀನಿ ರೀ ಗ್ಯಾಸಿನ ಮ್ಯಾಗ. ಇವು ಫ್ರೈ ಮಾಡ್ಕೊಂಡು ತೊಗೋತೀನಿ ರೀ. ನೋಡ್ರಿ ಎಣ್ಣೆ ಬಿಸಿ ಆಗ್ಯದ, ಏನು ಮಾಡ್ಯದ ಒಂದು ಸ್ವಲ್ಪ ಹಿಟ್ಟು ಕಡ್ದಾಕಿ ನೋಡ್ತೀನಿ ರೀ. ಎಣ್ಣೆ ಅಂತೂ ಬಿಸಿ ಆಗ್ಯದ ರೀ ಮನಗಂಡ.
ಡಬ್ಬಿ ಡಬ್ಬಿ
ಎಣ್ಣೆ ಭಾಳ ಬಿಸಿ ಆಗ್ಯದ್ರಿ. ಒಂದು ಸ್ವಲ್ಪ ಗ್ಯಾಸ್ ಸಣ್ಣ ಮಾಡಿ ಇಲ್ಕಪ್ಪ ಅಂತಂದ್ರೆ ಒಮ್ಮೆಲಿಗೆ ಫುಲ್ ಫ್ರೈ ಆಗಿಬಿಡ್ತಾವ್ರಿ, ಕಲರ್ ಚೇಂಜ್ ಆಗಿಬಿಡ್ತಾವ್ರಿ, ಏಕ್ದಮ್ ಕರ್ರಗಾಗ್ಬಿಡ್ತಾವ್ರಿ. ಎಣ್ಣೆ ಬಕ್ಕಳ ಬಿಸಿ ಆಗ್ಯದ್ರಿ. ಸ್ವಲ್ಪ ಎಣ್ಣೆ ತಣ್ಣಗಲ್ರಿ. ಈಗ ನೋಡ್ರಿ ಎಣ್ಣೆ ಅಂತ್ರ ಒಂದು ಸ್ವಲ್ಪ ತಣ್ಣಗಾಯ್ತ್ರಿ ಇವಾಗ. ಈಗ ಒಂದು ಒಂದು ಫ್ರೈ ಮಾಡ್ಕೊಳಮ್ರಿ. ಈಗ ಒಮ್ಮಲಿಗೆ ಎರಡು ಮೂರು ಹಾಕ್ತೀನಿ ರೀ.
ನಾಲ್ಕು ನಾಲ್ಕು ಹಾಕಿ ನಾಲ್ಕು ಎರಡು ನೋಡು.
ಎಲ್ಲ ಸರಿ ಹಾಕ್ಲಿ.
ಹ್ಞೂ.
ಕಡಾಯಿ ದೊಡ್ಡದಿತ್ತಂದ್ರೆ ಎಷ್ಟು ಹಿಡಿತಾವ ಅಷ್ಟು ನೋಡ್ಕೊಂಡು ಹಾಕೋಬೇಕು.
ಐದು ಹಾಕು ಅಂದ್ರೆ ನಾಲ್ಕು.
ದೊಡ್ಡ ಇವು. ಈಗ ನೋಡ್ರಿ ಇದು ತಿರಿ ಹಾಕೊಂಬಿಡಮ್ರಿ. ಹೂರ್ಣದ ಗಡಬ ಕರಿಗಡಬ ಅಂತ ಕರೀತಾರೆ ಇವಕ್ಕ. ಇವಕ್ಕ ಮೈದಾ ಹಿಟ್ಟು ಏನು ಬೇಕಾಗಲ್ರಿ, ಕರಿ ಇದು ಗೋಧಿ ಹಿಟ್ಲಿಂತ ಆರಾಮಾಗಿ ಮಾಡ್ಕೋಬೋದು ನೀವು. ನೋಡ್ರಿ ಮಸ್ತ್ ಫ್ರೈ ಆಗತ್ತಾವ್ರಿ. ಫುಲ್ ಕೆಂಪು ಕಲರ್ ಬರುವಂಗ ಫ್ರೈ ಮಾಡ್ಕೋಬೇಕ್ರಿ ಇವು, ಗೋಲ್ಡನ್ ಕಲರ್ ಬರೋ ತನಕ ರೀ. ಇದು ಪಾಪಡಿ ಒಂದಿಸ್ ಕರ್ಲಿ
ಪಪ್ಪು ನಡೀತದ ಮಕ್ಕಳ.
ಈಗ ಕರ್ದಿರ್ತೀನಿ ಹಪ್ಪಳ ಒಂದೆರಡು ಹಪ್ಪಳ ಭೀ ಕರಿತೀನಿ ರೀ ಇದ್ರ ಕೂಡ.
ನಡೀತದಲ್ಲ.
ನೋಡ್ರಿ ಕರಿಗಡಬಂತೂ ಮಸ್ತ್ ಫ್ರೈ ಅಲ್ತ ನೋಡ್ರಿ. ಇವಾಗ ಇವಾಗ ಫ್ರೈ ಆಗ್ಯಾವ್ರಿ ನೋಡ್ರಿ. ಕಲರ್ ನೋಡ್ರಿ ಯಾವ ರೀತಿ ಬಂದ, ಈ ಕಲರ್ ಬರ್ಬೇಕ್ರಿ ಇವಕ್ಕೆ.
ಇದೆಲ್ಲ ಸ್ವಲ್ಪ
ಈಗ ಇವಾಗ ತಕೊಂಬಿಡ್ತೀನಿ ರೀ.
खाने
ನೋಡ್ರಿ ಬಿಸಿ ಬಿಸಿ ಕರಿಗಡುಬು ತುಪ್ಪ ಹಾಕೊಂಡು ತಿಂದ್ರೆ ಭಾರಿ ಮಸ್ತ್ನೇ ಇರ್ತದೆ ರೀ. ಆದ್ರೆ ನಾನಂತೂ ತುಪ್ಪ ಉಣಂಗಿಲ್ಲ ರೀ. ನಾ
ಕೆಮ್ಮಿಲಕ್ಕೆ.
ಕೆಮ್ಮಿಲ್ಲ ಕಮ್ಮಾಗ್ಯದ ಅದೆಲ್ಲ. ನಮ್ಮ ಸಮೃದ್ಧಿ ಸಲುವಾಗಿ ನಾನು ತುಪ್ಪನೇ ಉಣೋದು ಬಿಟ್ಟಿನಿ ರೀ. ಆದ್ರೆ ಇವಾಗ ಕಡಿಮೆ ಆಗ್ಯದ ರೀ ಅದೆಲ್ಲ. ನೋಡ್ರಿ ಬಿಸಿ ಬಿಸಿ ಕರಿಗಡುಬು ಎಷ್ಟು ಮಸ್ತ್ನಾಗ ಬಂದಾವ್ರಿ. ಇಲ್ಲಿ ನೋಡ್ರಪ್ಪ ಬಿಸಿ ಬಿಸಿ ಕರಿಗಡುಬು ಮತ್ತು ತುಪ್ಪ ಪಾಪಡಿ ಕರ್ದೇನ್ರಿ ನಾನಂತರ ಊಟಕ್ಕೆ ಮಸ್ತ್ನಾಗ ಅದ ರೀ ಇವತ್ತು. ನೋಡ್ರಿ ಪಾಪಡಿ ಕರ್ದೇನ್ರಿ, ಬಿಸಿ ಬಿಸಿ ಕರಿಗಡುಬ ತುಪ್ಪ ತೊಗೊಂಡೇನ್ರಿ. ಇಲ್ಲೇ ತುಪ್ಪದಾಗ ಎದ್ಕೊಂಡು ಕರಿಗಡುಬು ತಿಂದ್ರೆ ಮಸ್ತ್ನಾಗ ಇರ್ತದೆ ರೀ. ನಾನು ತುಪ್ಪ ಉಣ್ಬಾರ್ದು ಅಂತ ಅನ್ಕೊಂಡೇನ್ರಿ, ನೋಡ್ಬೇಕ್ರಿ. ಆಕಿಗೆಲ್ಲ ಇವಾಗ ಕೆಮ್ಮು ಕಡಿಮೆ ಆಗ್ಯದ್ರಿ, ಒಂದು ಸ್ವಲ್ಪ ಉಣ್ತೀನಿ ರೀ. ತುಪ್ಪದ ಜೊತೆ ಕರಿಗಡುಬು ಮಸ್ತ್ನಾಗ ಇರ್ತಾವ್ರಿ. ನೋಡ್ರಿ ಕರಿಗಡುಬು ಅಂತ್ರ ಭಾರಿ ಮಸ್ತ್ನಾಗ ಬಂದವ್ರಿ. ನೋಡ್ರಿ ಬಿಸಿ ಬಿಸಿ ಕರಿಗಡುಬು ಹೂರ್ಣ ನೋಡ್ರಿ ಎಷ್ಟು ಚಂದ ಬಂದದ್ರಿ. ಈ ರೀತಿ ತುಪ್ಪದೊಳಗೆ ಒಂದು ಸ್ವಲ್ಪ ಎತ್ತಿ ತಿಂದ್ರ ಭಾರಿ ಮಸ್ತ್ನಾಗ ಇರ್ತಾವ್ರಿ ಟೇಸ್ಟ್ ಅಂತೂ.
ಈಗ ನೋಡ್ರಿ ಊಟ ಅದು ಮಾಡಿದ್ಮೇಲೆ ಬಟ್ಟೆದೆಲ್ಲ ಒಗೆದು ಹಾಕಿದ್ರಿ, ಒಗೆದು ಹಾಕಿಬಿಟ್ಟ ಈಗ ಮಧ್ಯಾಹ್ನಕ್ಕೆ ಮತ್ತೆ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ನಾನು.
ಬರ್ಲೋದ ನೀನು ಬರ್ಲಿ. ಹ್ಞೂ ನೀನು ಬರ್ಲಾಗ್ಯಾವ?
ನಮ್ಮ ಸಮೃದ್ಧಿ ಆಟ ಆಡ್ಲಿಕತ್ತಾಳ್ರಿ, ಅವ್ರ ಅಜ್ಜಿ ಮಾತಾಡ್ಸಕತ್ತಾಳ್ರಿ, ಮಾತಾಡ್ಕತ್ತಾಳ್ರಿ ಅವ್ರ ಅಜ್ಜಿ ಕೂಡ.
ಹೌದಾ? ನೀರಾ ನೀನು ಬರ್ಲಾಗ್ಯಾನು ತಗೊಲಕ ಹೋಗಿ ಸಾಲ ತಂದು ಪೈಸಾ ಬೇಕು.
ಸಮು ಅಂತ್ರ ಸಾಲಿಗೆ ಹೋಗ್ಯಾನ ಖರೆ ರೀ. ಆದ್ರೆ ಇವತ್ತು ನಮಗೆಲ್ಲ ಜೀವ ಎಲ್ಲ ಆ ಕಡೆ ಆಗ್ಯದ್ರಿ. ಯಾಕಂದ್ರೆ ಅವ್ನಿಗೆ ಒಂದು ಸ್ವಲ್ಪ ಹುಷಾರಿರ್ಲಿಲ್ಲಲ್ರಿ. ಎಣ್ಣೆ ಎಲ್ಲ ಹಾಕಿ ಕಳ್ಸೀನಿ ರೀ, ಜ್ವರದ ಔಷಧಿ ಅದೆಲ್ಲ ಹಾಕಿ ಕಳ್ಸೀನಿ.
ಹ್ಞೂ ಹ್ಞೂ ಹೌದು.
ಆದರೂ ಜ್ವರ ಬಂದವು ಏನು ಮಾಡ್ಯವ ಅಂತ ಒಂದೇ ಒಂದು ಸ್ವಲ್ಪ ಚಿಂತೆ ಆಗ್ಬಿಟ್ಟದ್ರಿ ನಮಗೂ.
ಹ್ಞೂ ಹೌದು ಹೌದು.
ಫೋನ್ ಹಚ್ಬೇಕಂತ ಅನ್ಕೊಂಡೇವ್ರಿ, ಫೋನ್ ಹಚ್ಚಕ್ಕೆ ಆಗಲಿಲ್ಲ ರೀ, ಫೋನ್ ಹಚ್ಚಲಿಲ್ಲ ಮೇಡಮ್ ಅವ್ರಿಗೆ. ಫೋನ್ ಹಚ್ಚಿದ್ರೆ ನೋಡ್ತಿರು.
ಹ್ಞೂ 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 ಮಾತು ಹೇಳ್ತಿದಿ ನೀ ಮಾತು ಹೇಳ್ತೇನು?
ನಮ್ಮ ಸಮೃದ್ಧಿ ನೋಡ್ರಿ ಅವ್ರ ಅಜ್ಜಿ ಸಂಗಟ ಹೆಂಗೆ ಆಟ ಆಡಕತ್ತಾಳ ಅಂತ ಹೇಳ್ರಿ. ಅಲ್ಲಿ ನೋಡ್ರಿ ಅವ್ರ ಅಜ್ಜಿ ಮಾತಾಡ್ಸಿದ್ರೆ ಹೆಂಗೆ ಮಾತಾಡಕತ್ತಾಳ್ರಿ. ಸಮೃದ್ಧಿ
ಏನಂತಿ? ಫೋನ್ ಮಾತಾಡ್ತಿ?
ಅಜ್ಜಿ ಕೂಡ ಮಾತಾಡತಿದಿ?
ಫೋನ್ ಮಾತಾಡ್ತೀಯಾ?
ಹಾಂ
ಬರ್ಲಾಗ್ಯಾವನು ನಿನ್ನ ಮಾತು ಬರ್ಲಾಗ್ಯಾವ? ಆಡ್ತೇನು? ಹೆಂಗೆ ಆಡ್ತೀರಿ? ಹಾಂ, ಮಾತಾಡ್ತೀರಿ ಮಾತಾ? ಹೆಂಗೆ ಆಡ್ತಾ? ಹಂಗೆ ಹಂಗೆ ಯಾಕೆ ಸಿಗುತ್ತಾ ಸೀರೆ? ಓಯ್ ಹೋಯ್ ಓಯ್ ಹೋಯ್ ಹಾಂ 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 ಹ್ಞೂ ಹಾಂ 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 ಹಾಂ
ಸೀರೆ ಇಳಿಸೋಗುತ್ತಾಳ ಸಮೃದ್ಧಿ ಕಿಲೋಡಿಗ.
ಹಾಂ ಹ್ಞೂ
ಹ್ಞೂ ನೋಡ್ರಿ ಮಾತಾಡಕತ್ತಾಳ ನೋಡ್ರಿ ನಮ್ಮ ಸಮೃದ್ಧಿ.
ಹ್ಞೂ ಪೂರ ಪೂರ ಪುಂಡಿ ಎತ್ತಾವ, ಪೂರ ಪೂರೇನೆ ಎತ್ತಾವ.
ಓ ಸಮೃದ್ಧಿ, ಬೆಕ್ಕಿನ ಮರಿ ಹೋಯ್ತು ನೋಡ್ರಿ ಇಲ್ಲೇ. ಸಮೃದ್ಧಿ ಅಜ್ಜಿ ಸಂಗಟ ಮಾತಾಡಕತ್ತಿದಿ?
ಹಿಂಗೆ ಹೊಳ ಹಿಂಗೆ ಹೊಳ ಹಿಂಗೆ ಹೊಳ ಹಿಂಗೆ ಹಿಂಗೆ ಹೊಳ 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 ಹೊಳ.
ಹಾಂ
ಈ ಕಡೆ ನೋಡ್ತಿ.
ಒಲೆ ಒಲೆ.
ಹ್ಞೂ
ಓ ಸಮೃದ್ಧಿ, ಓ ಶಕರ್ತಿ.
ಹಾಂ ಹಾಂ.
ಇಲ್ಲೇ ಮನೆ ಬಿಲ್ಯಾಕ ಒಂದು ಸ್ವಲ್ಪ ಹುಲ್ಲು ಆಗ್ಯದ್ರಿ, ಅದು ಒಂದು ಸ್ವಲ್ಪ ಹುಲ್ಲು ಕಿತ್ತೇನ್ರಿ. ನಮ್ಮ ಸಮ ಒಂದು ಆ ಕಡೆ ಈ ಕಡೆ ತಿರ್ಗಾಡ್ತಾನೆ ರೀ ಹುಲ್ಲಿನ್ಯಾಗ ಅದ್ರಾಗ. ಅದಕ್ಕೆ ಇಲ್ಲೇ ಒಂದು ಸ್ವಲ್ಪ ಹುಲ್ಲು ಅದ ರೀ ಹೂವಿನ ಗಿಡದಾಗ, ಅದು ಅದು ಒಂದು ಸ್ವಲ್ಪ ಇವಾಗ ನೀವು ಇವತ್ತ ಮಳೆ ಅಂದ್ರೆ ಮಳೆ ಬಂದ್ರೆ ರಾತ್ರಿ ಜೋರಾಗಿ ಅದ್ರ ಸಲಕ ಈಗ ಹಸಿಗೆದಲ್ರಿ, ಚಂದ ಕಿತ್ತಿ ಬರ್ತದೆ ರೀ ಹುಲ್ಲು. ಅದಕ್ಕೆ ಈಗ ಅದಿಷ್ಟು ಹುಲ್ಲು ಕಿತ್ತಬೇಕಂತ ಅನ್ಕೊಂಡೇನಿ ರೀ, ಹುಲ್ಲು ಕಿತ್ತೀನಿ ರೀ ಅದು ಈಗ. ಈಗ ನೋಡ್ರಿ ಇದು ಒಟ್ಟು ಹುಲ್ಲಾಗ್ಯದ್ರಿ ಇದು ಹೂವಿನ ಗಿಡದಾಗ. ನಮ್ಮ ತಮ್ಮ ಅಂತ್ರ ಇಲ್ಲೇ ಆಟ ಆಡ್ತಾನ್ರಿ ಅವ. ಮಳಿ ಬಂದ ಇಲ್ಲಿ ಎಣ್ಣೆ ಹೊಡೆದ್ರ ಹೋತಿತ್ರಿ ಖರೆ, ಅಂದ್ರ ಹೂವಿನ ಗಿಡ ಅವಲ್ರಿ, ಹೂವಿನ ಗಿಡ ಒಂದ್ ಸುಡ್ತಾವ್ರಿ ಎಣ್ಣಿಗಿ, ಅದಕ್ಕ ಎಣ್ಣೆ ಹೊಡೆದಿಲ್ರಿ. ಅದಕ್ಕೆ ಇದು ಕೈಲಿಂದ ಹಾಕಿದ್ರ ಆಯ್ತಂತ ಹೇಳಿ ಒಟ್ಟು ಹುಲ್ಲ ಕಿತ್ಲಿಕತ್ತೀನ್ರಿ. ಮಳಿ ಬಂದ ಟೈಮಿಗೆ ಕಿತ್ತಿದ್ರ ಹುಲ್ಲು ಎಷ್ಟು ಹುಲ್ಲಿದ್ರು ಬಿ ಕೈಲಿಂದ ಬರ್ತದ್ರಿ. ಇಲ್ಲಿಗಪ್ಪ ಅಂತಂದ್ರ ಕುರ್ಪಿಲಿಂದ ತೆಗಿಯೋ ತನಕ ಬರಂಗಿಲ್ರಿ ಇಲ್ದ್ರ. ಅದಕ್ಕೆ ನೋಡ್ರಿ ಇದು ಹಸುನಾತ್ರಿ ಈಗ ಅಂತ ಹೇಳಿ ಕಿತ್ತಕತ್ತೀನ್ರಿ. ಇದು ಮೆತ್ತಗೆ ಬರ್ತದ್ರಿ ಇವಾಗ ಮಳಿ ಬಂದ ಟೈಮಿಗೆ ಹುಲ್ಲೆಲ್ಲ ಕಿತ್ತೋಕಟ್ಲಕ್ಕ. ಈ ಕಡೆ ಎಲ್ಲ ಕಡೆ ನೋಡ್ರಿ ಎಷ್ಟಾಗ್ಯದ ಹುಲ್ಲು. ಮುಂಜಾನೆನೆ ಕಿತ್ಬೇಕಂತ ಅನ್ಕೊಂಡ್ರಿ, ಆದ್ರ ಮುಂಜಾನೆ ತಾ ಭಾಳ ಹಸಿ ಐತ್ರಿ. ಭಾಳ ಹಸಿ ಇದ್ರ ಬಿ ಏನ್ ಮಾಡ್ತೀರಿ, ಹುಲ್ಲೆಲ್ಲ ಕಡೆ ಇತ್ತದ್ರಿ, ಅದು ಕಟ್ಟಾಗ್ಬಿಡ್ತದ. ಅದಕ್ಕ ನಿನ್ನೆ ಒಗ್ದಿನ ಅದು ಒಣಗಿತದ. ನಿನ್ನ ಹೊತ್ ಮುಣಿಗೆ ಒಂದ್ ಸ್ವಲ್ಪ ಹಸಿ ಇತ್ತು, ತರ್ಲಿಲ್ಲ.
ನೋಡ್ರಿ ಎಷ್ಟ್ ಚಂದ ಹೊಂಟದ್ರಿ ಕಿತ್ತಾಕಿ. ಈಗ ಏನ್ ಒಂದ್ ಸ್ವಲ್ಪನೂ ಕಡಂಗಿಲ್ರಿ ನೋಡ್ರಿ, ಬೇರೆ ಸಮೇತ ಕಿತ್ತಿ ಬರ್ತದ್ರಿ ಈ ರೀತಿ ಹುಲ್ಲು. ಸ್ವಲ್ಪ ಮಳಿ ಬಂದಾಗ ಕಿತ್ತಿ ಅಂದ್ರ. ಇದೇ ನಾನ ನಿನ್ನೆ ಹಂಗ ಕೈ ಕಿತ್ತಿದ್ನಪ್ಪ ಅಂದ್ರ ಒಟ್ಟು ಹುಲ್ ಕಡ್ದು ಬಿಡ್ತೈತ್ರಿ ಇದು. ನೋಡ್ರಿ ಇಲ್ಲೊಂದ್ ಕುರ್ಪಿ ಸಿಕ್ಕತ್ ನೋಡ್ರಿ, ನಮ್ ಸಮ್ಮುತ್ ಅಂತಂದ್ ಒಕಾಟ್ ಬಿಡ್ತಾನ್ರಿ. ಇದ್ ನಾ ತಗೊಂಬಂದಿನ್ರಿ ಈಗ. ನೋಡಿದ್ರ ಇಲ್ಲಿ ಹುಲ್ನ್ಯಾಗ ಒಂದ್ ಕುರ್ಪಿ ಸಿಕ್ಕತ್ರಿ ಈಗ ಹೂವಿನ ಗಿಡದಾಗ. ಕೈಗೆ ಎಟ್ ಬರ್ತದ ಅಟ್ಟು ದಮ್ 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 ಅಂದ್ ಎಲ್ಲಾ ಹುಲ್ಲ ಕಿತ್ ಒಕಾಟ್ ಬಿಡ್ತೀನ್ರಿ. ಇದು ಹೂವಿನ ಗಿಡ ಅಂಬದ ಕಾಣ್ಸಲ್ಲಾಗ್ಯಾವ್ರಿ ಹುಲ್ನ್ಯಾಗ, ಹಂಗಾಗಿ ಬಿಟ್ಟವ್ರಿ. ಮಲ್ಗಿ ಹೂವಿನ ಗಿಡನೇ ಯಾವಾರ ನಂಬಲ್ಯಾಕ ಬ್ಯಾರೆ ಬೇರೆ ಹೂವಿನ ಗಿಡ ಹಚ್ಬೇಕಂತ ಹಚ್ತೀನ್ರಿ. ಆದ್ರ ಏನ್ ಮಾಡ್ತಾರ ಅಂತಂದ್ರ ಈಗ ಹುಲ್ ಆತದಲ್ರಿ ಸುತ್ತ ಕಡಿಗಿ ಮನಿ ಬಲ್ಯಾಕ ಅಲ್ಲಿ ಹಚ್ಚದ್ನಪ್ಪ ಅಂದ್ರ ಹುಲ್ಲಾಗ್ ಬಿಡ್ತದ್ರಿ. ಆ ಹುಲ್ಲಾಗ್ಯದ ಸುತ್ತ ಗಾದಾಗ್ಯದ ಅಂತ ಏನ್ ಮಾಡ್ತಾರ್ರಿ, ಎಣ್ಣೆ ಹೊಡೆದ್ ಬಿಟ್ರ ಬಿಡ್ತಾರ ಬಿಡ್ತಾರ್ರಿ. ಅವ್ ಗಿಡ ಎಲ್ಲಾ ಸುಟ್ ಬಿಡ್ತಾವ್ರಿ. ಹಂಗಾಗಿ ಇವೆರಡೇ ಗಿಡ ಉಳ್ದಾವ್ ನೋಡ್ರಿ. ಬರೀ ಇದಿಷ್ಟು ಮಲ್ಗಿ ಹೂವಿನ ಗಿಡ ಬಿಟ್ರ ಮತ್ತೊಂದ್ ಗಿಡ ಯಾವ್ದು ಇಲ್ರಿ. ನಾನು ಯಾವ್ರೇ ಹೂವಿನ ಗಿಡಗಳ ತಂದ್ ಹಚ್ಬೇಕಂತ ನನಗೆಲ್ಲ ಭಾಳ ಆಸೆ ರೀ. ಆದ್ರ ಎಣ್ಣೆ ಹೊಡ್ಯಕಾಲಾಗ ಯಾವದ್ನು ಗಿಡ ಹಚ್ಚಿಲ್ಲ ನೋಡ್ರಿ ನಾನು. ನಮ್ ಪುಟ್ಲಕ್ಷ್ಮಿ ಒಳ್ಳಕತ್ತಾಳ ನೋಡ್ರಿ. ಇವತ್ತ ನಮ್ ಗೌರಿಗೆ ಎಮ್ಮಿ ಕರಿಗೆ ಮಾತ್ರ ಕಟ್ ಬಂದೀನ್ರಿ ರೋಡಿಗೆ ಇವತ್ತ. ಯಾಕಂದ್ರ ಕೆಸರ್ ಇತ್ರಿ, ಅದಕ್ಕೆ ಎಲ್ಲಿ ಒಯ್ಲಿಗ ಅಂತೇಳಿ ಅದಕ್ಕೆ ಇಲ್ಲೇ ಮೇವ್ ಹಾಕಿನ್ರಿ. ಅದಕ್ಕೆ ಅದು ಅಂತ್ರ ಒದ್ರಕತ್ತ ನೋಡ್ರಿ ಇವತ್ತು ಒಂದೇ ಆಗಿ
ಯಾಕ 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 ಜಗಳ ಬರ್ತಾ?
ಅಳ್ಳಕತ್ತಾಳ ನಮ್ ಸಮೃದ್ಧಿ ಅಳ್ಳಕತ್ತಾಳ ನೋಡ್ರಿ ಈಗ.
ಹ್ಞೂ, ಜಗಳ ಬಂತು, ಜಗಳ ಬಂತು, ಜಗಳ ಬಂತು. ಯಾಕೋ ಹೊಡ್ಕೊಂಡು ಆಯ್ತೇನ? ನಿಮ್ಮ ಅಪ್ಪಂದು ಹೊಡ್ಕೊಂಡು ಆಯ್ತೇನ? ಹ್ಞೂ ಹ್ಞೂ, ಹಾಗೆ.
ನೋಡ್ರಿ ಇಟ್ ದೊಡ್ಡ ದೊಡ್ಡ ಹುಲ್ಲಿದ್ರ ಬಿ ಎಷ್ಟ್ ಚಂದ ಬರ್ತಾರ ಕಿತ್ಲಕ್.
ಬನ್ನಿ ಬನ್ನಿ ಬಲಮ್ಮ ಹುಚ್ಚಿ
ಇನ್ನೊಂದ್ ಜರ ನಿಂದ್ರ ಆಯ್ತು, ನಾನ್ ಸ್ವಲ್ಪ ಅದ ಕಿತ್ತಿ ಬಿಡ್ತೀನಿ ಇದಿತ್ತು ತಟೆ.
ಹುಚ್ಚಿ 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 ಹುಚ್ಚಿ. ಹ್ಞೂ ಹ್ಞೂ ಹ್ಞೂ.
ಇದು ಕೈಸದಿ ಏನ್ ದನ ಕರ ಬಿ ತಿನ್ನಲ್ಲ ಏನಿಲ್ರಿ. ಯಾವ್ದಾರ ಹುಲ್ಲಿದ್ರ ದನ ಕರಾರೇ ತಿಂತಾವ್ರಿ ಇದು. ಇದು ಎಲ್ಲಾ ಕಿತ್ತಿ ಒಕಾಟ್ ಬಿಡ್ತೀನ್ರಿ ಆ ಕಡೆ ದೂರ.
ನೋಡ್ರಿ ಆ ಕಡೆ ಇಟ್ಟದ ರೀ, ಈ ಕಡೆ ಇಟ್ಟದ, ಓಟು ಕಿತ್ತೀನಿ ರೀ ಇದು. ನೋಡ್ರಿ ಇಂಥ ಹೊಲ್ಸದಕ್ಕೆ ಎಷ್ಟು ಚಂದ ಹೊಂಟದ ನೋಡ್ರಿ ಕಿತ್ಲಕ್. ಈಗ ನೋಡ್ರಿ ಅಷ್ಟು ಹುಲ್ ಕಿತ್ತದಾಯ್ತು ನೋಡ್ರಿ, ಒಟ್ಟು ಕಿತ್ತು ನೋಡ್ರಿ ಹುಲ್ಲೆಲ್ಲ ಎಷ್ಟಿತ್ತಲ್ರಿ ಇಲ್ಲಿ ಹೂವಿನ ಗಿಡದಾಗ ಓಟ್ ಹುಲ್ ಕಿತ್ತು ಸಾಫ್ ಮಾಡ್ದು ನೋಡ್ರಿ. ಹುಲ್ಲಿನ ಡಿಗ್ಗಿ ನೋಡ್ರಿ ಇಷ್ಟು ಬಿದ್ದಿದ್ರಿ ಅದು. ಹೂವಿನ ಗಿಡ ನೋಡ್ರಿ ಪೂರ್ತಿ ಹುಲ್ಲಾಗ್ಬಿಟ್ಟು ನೋಡ್ರಿ, ಎಷ್ಟೆಲ್ಲ ಹುಲ್ ಕಾಣಿಸಕತ್ತೈತ್ರಿ ಅಲ್ಲಿ ನೋಡ್ರಿ. ಎಲ್ಲ ಕಡೆಗೂ ಕಿತ್ತು ಬಿಟ್ಟೇನ್ರಿ ಹುಲ್ಲೆಲ್ಲ ನೋಡ್ರಿ. ಈಗ ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತವ್ರಿ ಹೂವಿನ ಗಿಡ, ಬರೀ ಗಿಡಗಳು ಅಷ್ಟೇ ಕಾಣಿಸಕತ್ತ ನೋಡ್ರಿ. ಹುಲ್ ನೋಡ್ರಿ ಅಲ್ಲೊಂದು ಗುಂಪಿ ಹಾಕೀನ್ರಿ, ಇಲ್ಲಿ ನೋಡ್ರಿ ಇಷ್ಟು ಹಾಕೀನ್ರಿ, ಇಷ್ಟು ಹುಲ್ ಮತ್ತು ನೋಡ್ರಿ. ಇದಿಷ್ಟು ಕಿತ್ತೋಟಿಗೆ ನಮ್ಮ ಸಮೃದ್ಧಿ ಅಳ್ಳಕತ್ತಾಳ್ರಿ ಇವಾಗ. ಅಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಇವಾಗ ಎಷ್ಟು ಅಳ್ಳಕತ್ತಾಳ್ರಿ. ಅವ್ರ ಅಜ್ಜಿ ಬಿಲಕ್ ಬಿಟ್ಟ ಹುಲ್ ಕಿತ್ಲಕ್ ಹೋಗಿನ್ರಿ ನಾನು. ಅಳ್ಳಕತ್ತಿದಿ ಈ ಸಮೃದ್ಧಿ?
ಅಕ್ಕ.
ಓ ಬರ್ರಿ ಬರ್ರಿ, ಯಾಕೆ ಅಳ್ಳಕತ್ತಿದಿ?
ಹ್ಞೂ, ಹೊಸಾಗಿದೆ ಹೊಸಾಗಿದೆ ಹೊಸ.
ಹ್ಞೂ ನೋಡ್ರಿ ನಮ್ಮ ಸಮೂಹ ರೋಡಿಗೆ ವ್ಯಾನ್ ಇಳ್ಸಕತ್ತದ್ರಿ, ಅದಕ್ಕೆ ಈಗ ಹೋಗಿ ಸಮೂಹ ಕರ್ಕೊಂಡ್ ಬರ್ತೀನಿ ರೀ. ಈಗ ಸಮೃದ್ಧಿ ಅಂತ್ರ ಮನ್ಕೊಂಡು ನೋಡ್ರಿ, ನಾನು ಹುಲ್ ಕಿತ್ ಬರೋ ತನಕ ಅಳ್ಳಕತ್ತೀವಲ್ರಿ, ಮಕ್ಕೊಂಡು ನೋಡ್ರಿ. ಆಕಿ ಮನ್ಗಸೊಟ್ಟೊತ್ತಿಗೆ ಸಮೂಹನು ಬಂದು ಇಳ್ದಾನ್ರಿ. ಈಗ ಅವನಿಗೆ ಕರ್ಕೊಂಬರ್ಲಕ್ಕ ಹೊಂಟಿ ನೋಡ್ರಿ ನಾನು. ಇಲ್ಲಿಕಪ್ಪ ಅಂದ್ರೆ ಏನು ಮಾಡ್ತಾನೆ ರೀ, ರೋಡಿ ಮೇಲಕ್ಕೆ ನಿಂದಿರ್ತಾನೆ ರೀ. ನಾನು ಹೋಲಿಕಪ್ಪ ಅಂತಂದ್ರೆ ಬರಂಗಿಲ್ಲ ರೀ, ಇಲ್ಲಿ ಕೆಸರು ಒಂದಿರ್ತಲ್ರಿ, ಹಂಗಾಗಿ ಬರಲ್ರಿ, ಅಲ್ಲೇ ನಿಂದಿರ್ತಾನೆ ರೀ ಅವ. ಅದಕ್ಕೆ ಈಗ ಹೋಗಿ ಬಡ ಬಡ ಕರ್ಕೊಂಬರ್ತೀನಿ ರೀ. ವ್ಯಾನ್ ಅಲ್ಲಿ ಹೋಲತ್ತದ ನೋಡ್ರಿ, ರೋಡಿಗೆ ಕಾಣಿಸ್ತದೇನಿಲ್ಲ ರೀ. ಅಲ್ಲಿ ನೋಡ್ರಿ ನಮ್ಮ ಸಮೂಹ ಹೆಂಗೆ ಹೊಂಟಾನಂತೇಳಿ ಬ್ಯಾಗ ಕೈದಾಗ ಹಿಡ್ಕೊಂಡನ್ರಿ. ಬಾರೋ ಸಮೂಹ, ಆಯ್ ಸಮೂಹ. ಮಳಿ ರಾತ್ರಿಗೆ ಭಾಳ ಬಂದದ್ರಿ ನೋಡ್ರಿ, ಎಲ್ಲ ಕಡೆ ಕೆಸರೇ ಕೆಸರಾಗಿ ಬಿಟ್ಟದ್ರಿ. ಬ್ಯಾಗ್ ತಳಗ, ಬ್ಯಾಗ್ ನೋಡ್ಕಲ್ ತಳಗ ಹಂಗೆ. ಆ ಎಲ್ಲಿ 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 ಟಿಫನ್ ಎಲ್ಲದ? ಹ್ಞೂ ಬ್ಯಾಗ್ನಾಗ ಹಾಕಿದಿ. ಇವತ್ತ ಟಿಫನ್ ಬ್ಯಾಗ್ ಒಯ್ದಿಲ್ರಿ, ಟಿಫನ್ ಸ್ವಲ್ಪ ಐತ್ರಿ, ಇದ್ರೊಳಗೆ ಬ್ಯಾಗ್ನಾಗ ಇಟ್ಕೊಂಡು ಹೋಗ್ಯಾನ್ರಿ ಅವ. ಹ್ಞೂ ನಡಿ, ಇದ್ರಾಗ ಇದ್ರಿ ಇಲ್ಲಕ್ ನಡಿ, ಮನೆ ನಡಿ, ಮನೆ ಹೋಗ್ತೈತಿ,
ನಾ ಹೋಗಿದ್ದೀನಿ.
ಮನೆ ಹೋಗ್ತೀನಿ ನಡಿ.
ಮನೆಗೆ ಹೋಗಿ ನಾನು.
ಊರಿಗೆ ಬಂದೇವನಪ್ಪ ಸಾಲ್ಯಾಗ? ಟಿಫನ್ ಇದ್ರಾಗ ಇಟ್ಕೊಂಡ್ ಬಂದಿದಿ.
ತಿತ್ತೀನಿ ತಿತ್ತೀನಿ ತಿತ್ತೀನಿ.
ಹ್ಞೂ ನಡಿ, ಕಿಲ್ಲ ಹಾಕ್ತೀನಿ ನಡಿ, ಹಾಕೊಂಡು ನಡಿ, ಮನೆಗೆ ಹೋಗಿ ನಡಿ. ನೋಡ್ರಿ ಯಜಮಾನ್ರಂತ್ರ ಊರಿಗೆ ಹೋಗ್ಯಾರ್ರಿ ಅವ್ರ. ಈಗಾಗಲೇ ನಿಮ್ಗೆ ಟೈಟಲ್ ನೋಡಿದ್ರೆ ನಾವು ಗೊತ್ತಾಗಿರ್ತಾರೆ ಏನು ವಿಷಯ ಅಂತ ಹೇಳ್ಬಿಟ್ಟು. ಹಾಂ ರೀ, ಈ ಈ ತಿಂಗಳಂತೂ ನಮಗಂತೂ ಸಹ ಅಂತೂ ಕೇಳಿ ಕೇಳಿನೇ ಬೇಜಾರಾಗ್ಬಿಟ್ಟದ್ರಿ. ಯಾಕಂತಂದ್ರೆ ಇಷ್ಟು ಈ ತಿಂಗಳೊಳಗೆ ಇಷ್ಟು ಸಾವಿನ ಸುದ್ದಿ ಕೇಳಿದೇವ್ರಿ, ಭಾಳಷ್ಟು ರೀ ಸಾವಿನ ಸುದ್ದಿ ನಾವು ಕೇಳಿರೋದು. ಇವಾಗ ಮತ್ತೆ ಒಂದು ಸಾವಿನ ಸುದ್ದಿನ ಕೇಳಿದ್ವಿ. ಅದಕ್ಕೆ ಯಜಮಾನ್ರು ಹೋಗ್ಯಾರ್ರಿ ಇವತ್ತು. ಈಗ ಅವರು ಬರೋ ಟೈಮ್ ಆಗ್ತದೆ ರೀ, ಇನ್ನೊಂದು ಸ್ವಲ್ಪ ಹೊತ್ನ್ಯಾಗ ನೀರಿಗೆ ಹಚ್ಬೇಕ್ರಿ ಇನ್ನು. ಹ್ಞೂ ಇವಾಗ ಯಾರು ತೀರ್ಕೊಂಡಿದ್ದಪ್ಪ ಅಂತಂದ್ರೆ ರೀ, ಹಾಂ, ನಮ್ಮ ನಮ್ಮ ಅತ್ತಿ ತಂಗಿಗೆ ಹುಂಚೋಲಿ ಕೊಟ್ಟದ್ರಿ. ನಮ್ಮ ಅತ್ತಿ ತಂಗಿದ ಮಗಳಿಗೆ ಗೊಬ್ಬರ ಕೊಟ್ಟಿದ್ದೇವೆ ರೀ. ಅವರ ನಮ್ಮ ಅಂದ್ರೆ ನಮ್ಮ ನಾದ್ನಿ ನಮ್ಮ ನಾದ್ನಿ ಗಂಡಂದ ಆಯಿ ತೀರ್ಕೊಂಡಾರ್ರಿ. ಅದಕ್ಕೆ ಹೋಗ್ಯಾರ್ರಿ ಯಜಮಾನ್ರಿ ಇವತ್ತು. ನಿನ್ನೆ ರಾತ್ರಿನೇ ಫೋನ್ ಮಾಡಿದ್ರಿ ಹಿಂಗಾಗ್ಯದ ಅಂತ ಹೇಳ್ಬಿಟ್ಟು. ಅದಕ್ಕೆ ಮತ್ತೆ ಯಜಮಾನ್ರು ಹೋಗ್ಯಾರ್ರಿ. ಮುಂಜಾನೆತ್ತ ಹೋಗ್ಯಾರ್ರಿ ಅವ್ರು, ಹತ್ತು ಗಂಟೆಗೇ ಹೋಗ್ಯಾರ್ರಿ. ಅಂದ್ರೆ ಇಲ್ಲೇ ಗೊಬ್ಬರ ಕಲಬುರ್ಗಿ ಹತ್ರನೇ ಆತದ ರೀ. ಗೊಬ್ಬರಾಗ ತೀರ್ಕೊಂಡಾರ್ರಿ, ಗೊಬ್ರಕ್ಕೆ ಹೋಗ್ಯಾರ್ರಿ. ಹ್ಞೂ ಈ ವರ್ಷ ಈ ತಿಂಗಳ ಒಳಗಂತೂ ಭಾಳಷ್ಟು ಕೇಳಿದ್ರಿ ನಾವು. ಏನಿಲ್ಲ ಅಂತಂದರು ಈ ತಿಂಗಳ ಒಳಗೆ ಒಂದು ಹತ್ತು ಆಗಿರ್ಬೋದು ರೀ. ಒಂದು ಎಂಟು ದಿವ್ಸಕ್ಕೆ ಒಂದು ಸುದ್ದಿ ರೀ, ಎಂಟು ದಿವ್ಸಕ್ಕೆ ಒಂದು ಕಂಪಲ್ಸರಿಯಾಗಿ ಕೇಳ್ದಂಗೆ ಆಗಿಬಿಟ್ಟದ್ರಿ ನಮಗಂತೂ. ಎಲ್ಲ ಕಡೆ ಒಂದೊಂದು ಊರೊಳಗೆ ಒಂದೊಂದು ಬಿಗಿರದ ಸುದ್ದಿಗಳು ಕೇಳಿ ಕೇಳಿ ಅದನ್ನು ಒಂದು ಏನಂತಾರಲ್ರಿ, ಸುಗ್ಗಿ ಹದ್ದಂಗೆ ಹದ್ಬಿಟ್ಟದ್ರಿ ನಮ್ಗಂತ್ರ ಹೋಗೋದಕ್ಕೆ. ಅದನ್ನು ಸಾವಿನ ಸುದ್ದಿ ಕೇಳಿದ್ರೆ ನಾ ಅಷ್ಟು ಬೇಜಾರಾಗ್ಬಿಡ್ತದೆ ರೀ. ಯಾಕಂತಂದ್ರೆ ಅದು ಒಂದು ಬಹಳ ಕಷ್ಟದ ಇದು ಅಂತಲೇ ಹೇಳ್ಬೋದು ರೀ ಸಾವಿನ ಸುದ್ದಿ ಕೇಳೋಕೆ. ಹಾಗಾಗಿ ಭಾಳ ಅಂದ್ರೆ ಭಾಳ ಕ ಬೇಜಾರಾಗ್ಬಿಟ್ಟತ್ರಿ ನಮಗಂತೂ. ಏನಿದು ಒಂದು ವಾರನೂ ಹೋಗಲಾಗ್ಯದಲ್ಲ, ಒಂದು ವಾರಕ್ಕೆ ಒಂದೊಂದು ಇದೇ ನಡ್ದವ, ಬರೀ ಇದನ್ನೇ ಆಗ್ಲಕತ್ತ ನಂಗೈತ್ರಿ. ಅದಕ್ಕೆ ನೋಡಿರಿ, ಈಗ ಮೊನ್ನೆ ಅಷ್ಟೇ ಹೊನಗುಂಟಿ ಒಳಗೆ ನಮ್ಮ ಆಯರ್ ಆಗ್ಬೇಕ್ರಿ, ಅವ್ರು ತೀರ್ಕೊಂಡಿದ್ರು. ಅವ್ರು ತೀರ್ಕೊಂಡು ಇನ್ನೂ ಒಂದು ಹತ್ತು ಹನ್ನೆರಡು ದಿವಸ ಇಷ್ಟೇ ಐತ್ರಿ. ಈಗ ನೋಡಿದ್ರೆ ಮತ್ತೆ ಇಲ್ಲಿ ಒಂದು ಸುದ್ದಿ ಬಂತ್ರಿ. ನಮ್ಮ ನಾದ್ನಿದ ಗಂಡಂದು ಆಯಿ ತೀರ್ಕೊಂಡಾರ್ರಿ. ಅದಕ್ಕೆ ಹೋಗ್ಯಾರ್ರಿ ಯಜಮಾನ್ರು. ಈಗೇನು ಅವ್ರು ಬರೋ ಟೈಮ್ನು ಆತರಿ ಇನ್ನೊಂದು ಸ್ವಲ್ಪ ಹೊತ್ನ್ಯಾಗ. ಅದಕ್ಕೀಗ ನೀರಿಗೆ ಹಚ್ಬೇಕು ರೀ. ಅವ್ವ ನೀರಿಗೆ ಹಚ್ತೀನವ ನೀರು ಹಾಕಂದಾರ್ರಿ. ನೀರಿಗೆ ಹಚ್ಬಿಟ್ಟು ಅಂದ್ರೆ ಅವ್ರು ಯಾವಾಗ ಬಂದಾಗ ಹಾಕೊಡ್ಲಕ್ಕೆ ಬರ್ತಾರೆ ಅವ್ರಿಗೆ. ಅವಾಗ ನೀರು ಹಾಕೋ ಇಡ್ತೀನಿ ರೀ, ಇದಕ್ಕೆ ಹಾಂಡ್ಯಾಗ ನೀರು ಹಾಕ್ತೀನಿ ರೀ, ಅವ್ವ ನೀರಿಗೆ ಹಚ್ಚಿಡ್ತಾರೆ ರೀ. ಮತ್ತು ಯಜಮಾನ್ರು ಬಂದ್ರಪ್ಪ ಅಂತಂದ್ರೆ ಅವ್ರು ಬಂದ್ಮೇಲೆ ನೀರು ಕಾಸೋದು ಆಗಂಗಿಲ್ಲ ರೀ. ಅದಕ್ಕೆ ನೀರು ಕಾಸು ಬಿಡ್ತೇವೆ ರೀ. ಈ ಸಾವಿನ ಸುದ್ದಿ ಕೇಳೋದಂತೂ ಭಾಳ ಅಂದ್ರೆ ಭಾಳ ಬೇಜಾರು ನೋಡಿರಿ. ಇನ್ನು ಯಾವುದು ಸುದ್ದಿ ಬಂದರೂ ಏನು ಭಯ ಅನ್ಸಂಗಿಲ್ಲ. ಆದ್ರೆ ಈ ರೀತಿದ ಅದು ಭೀ ಒಂದು ಏನೋ ಒಂದು ಆರು ತಿಂಗ್ಳಿಗೊಂದು ಮೂರು ತಿಂಗ್ಳಿಗೊಂದು ಅಂದ್ರೆ ಏನು ಅನ್ಸಂಗಿಲ್ಲ ರೀ. ಈಗ ಈ ತಿಂಗ್ಳ ಒಳಗೆ ಒಂದು ತಿಂಗ್ಳ ಒಳಗೆ ಏನಿಲ್ಲ ಅಂತಂದ್ರೆ ಒಂದು ಐದಾರು ಎಂಟು ಸುದ್ದಿಗಳು ಅದು ನೋಡಿರಿ. ಅಷ್ಟು ಕೇಳ್ಪಟ್ವಿ. ಇವಾಗ ನೋಡಿದ್ರೆ ಮೊನ್ನೆ ಅಷ್ಟೇ ಹೊನಗುಂಟುಳಿಗಿಂದ ಹದಿನೈದು ದಿವಸ ಆಗಿಲ್ಲ, ಮತ್ತು ಇದು ಒಂದು ಐತ್ರಿ. ಏನು ಮಾಡ್ತೀರಿ ನೋಡಿರಿ. ನೀರು ಕಾಯಿಸಿಟ್ಟಾರ್ರಿ ಅವರ ಯಜಮಾನ್ರು ಸಾವಿನ ಸುದ್ದಿಗೆ ಹೋಗ್ಯಾರಲ್ರಿ, ಅದಕ್ಕೆ ನೀರು ಕಾಸಿಟ್ಟಾರ್ರಿ. ನೀರಂತ್ರ ಕಾಯ್ದಾವ ಇವಾಗ ಹೊಂಟಿನ ಅಂದಾರ್ರಿ, ಇನ್ನು ಯಾವಾಗ ಬರ್ತಾರೋ ಗೊತ್ತಿಲ್ಲ. ನೀರಂತೂ ಕಾಯ್ದಾವ್ರಿ, ಅವ್ರು ಬಂದ್ಮೇಲೆ ಹಾಕ್ಕೊಡ್ಬೇಕ್ರಿ ಅವ್ರಿಗೆ. ನೋಡ್ರಿ ಯಜಮಾನ್ರು ಬಂದರು, ನೀರು ಬೆರೆಸ್ಕೊಡ್ತೀನಿ ರೀ ಅವ್ರಿಗೆ. ಈಗ ಅಷ್ಟೇ ಬಂದ್ರು ರೀ ಅವರು, ಸಮು ಬಂದ ತಕ್ಷಣ ಈಗ ಬಕೆಟ್ ಹಾಕ್ಕೊಡ್ತೀನಿ ರೀ ಅವ್ರಿಗೆ. ನೋಡ್ರಿ ಟೈಮ ಏಳು ಗಂಟೆಗೆ ಅದ್ರಿ. ಯಜಮಾನ್ರು ಚಿತ್ತಾಪಳಕಾಯಿ ತೊಗೊಂಬಂದಾರ್ರಿ ಹೊಲದೊಳಗಿಂದ. ಅಂದ್ರ ನಾವು ಹಿರಿಕೆ ಹಾಕಿ ಹೊಲ ಅದಲ್ರಿ, ಅಲ್ಲಿ ಚಿತ್ತಾಪಳಕಾಯಿ ಗಿಡ ಅವಲ್ರಿ. ನಾನು ಭಾಳ ಸ್ಟುಡಿಯೋಸ್ ಒಳಗೆ ಚಿತ್ತಾಪಳಕಾಯಿ ಗಿಡ ಶೇರ್ ಮಾಡ್ಕೊಂಡೇನ್ರಿ. ಓ ಕಾಯಿ ಕೊಡ್ಲಿ ನಮ್ಮ ಸಮ್ಮಗೆ ಇವಾಗ ಕಾಯಿ ಕೊಡು ಮಮ್ಮಿ ಅಂತ ಕೂತಾನ್ರಿ. ಚಿತ್ತಾಪಳಕಾಯಿ ಅಂತೂ ಮಸ್ತ್ ಚಂದ ಹಣ್ಣಾಗ್ಯಾವ್ರಿ ಗಿಡದೊಳಗೆ. ಅಷ್ಟ ಇಷ್ಟು ಮಸ್ತ್ ಆಗ್ಯಾವ್ರಿ, ಇಷ್ಟು ದೊಡ್ಡ ದೊಡ್ಡ ಆಗ್ಯಾವ್ರಿ, ಮತ್ತು ಫುಲ್ ಹಣ್ಣಾಗ್ಬಿಟ್ಟವ್ರಿ ಗಿಡದಾಗ. ಗಿಡದಾಗ ಹಣ್ಣಾಗಿದ್ದ ಕಾಯಿ ಭಾಳ ರುಚಿ ಇರ್ತಾವ್ರಿ. ನಾವು ಮನ್ಯಾಗ ತಂದು ಹಣ್ಣಿಗೆ ಹಾಕಿದ್ಕಿಂತ ಗಿಡದನ್ ಕಾಯಿ ಭಾಳ ರುಚಿ ರೀ. ನೋಡ್ರಿ ಚಿತ್ತಾಪಳಕಾಯಿ ಕವರ್ ಒಳಗೆ ತೊಗೊಂಬಂದಾರ್ರಿ. ಈಗ ಒಂದು ತಿಂದನ್ರಿ ನಮ್ಮ ಸಮೂ ಅಂತ್ರ. ನೋಡ್ರಿ ಎಷ್ಟ್ ಚಂದ ಹಣ್ಣಾಗ್ಯಾವ್ರಿ ಫುಲ್. ಇಲ್ಲಿ ನೋಡ್ರಿ ಎಷ್ಟು ಮೆತ್ತಗಾಗ್ಯಾವ್ರಿ ಪೂರ್ತಿ.
ಅಟ್ ಚಂದ ಆಗ್ಯಾವ ನೋಡ್ರಿ. ಇಲ್ಲಿ ನೋಡ್ರಿ ಸೀತಾಫಲಕಾಯಿ ಭಾರಿ ಸೂಪರಾಗಿ ಬಂದಾವ ನೋಡ್ರಿ. ಹಾಂ, ಹೊಲದೊಳಗಿಂದ ಸೀತಾಫಲಕಾಯಿ ನೋಡ್ರಿ, ಸಿಪ್ಪಿ ಸಮೇತ ಏನಂತಾರೆ ಎಲೆ ಸಮೇತ ತೊಗೊಂಬಂದಾರ ಯಜಮಾನ್ರ, ಕಟ್ ಮಾಡ್ಕೊಂಡ ನೋಡ್ರಿ. ಎಷ್ಟು ಚಂದ ಪೂರ್ತಿ ಮೊಸರಾದಂಗೆ ಆಗ್ಬಿಟ್ಟಾವ್ರಿ ಗಿಡದೊಳಗೆ ಹಣ್ಣ್ರಿ.
ಅವಕತ್ ಮಗುಲಿ ಅವಕತ್ ಅವ ಅಕತ್ ಮಾಡು.
ಹ್ಞೂ ಅಪ್ಪ, ಈಗ ಅವ ಅಂತ್ರ ಇಲ್ಲೇ ಚಾ ಕಿಟ್ಟಾರ್ರಿ, ಚಾ ಮಾಡ್ಕತ್ತಾರ ಇಲ್ಲೇ ಗ್ಯಾಸಿನ ಮ್ಯಾಗ. ಹ್ಞೂ ಚಾ ಮಾಡಿ ಇನ್ನೊಂದು ಸ್ವಲ್ಪ ಹೋಳ್ಗೆ ಮಾಡೋದಲ್ರಿ, ಮುಂಜಾನೆ ತೆಗೆದಿಟ್ವಲ್ರಿ ಹೂರಣ, ಅದ್ರದ ಹೋಳ್ಗೆ ಮಾಡ್ತಾರ್ರಿ.
ಕತ್ ಮಾಡ.
ಹ್ಞೂ ಹೋಳ್ಗೆ ಇನ್ನೊಂದಿಷ್ಟು ಚಪಾತಿ ಆತ್ರಿ. ಇದಿಷ್ಟು ಹೂರ್ಣ ನೋಡ್ರಿ ಹುರಿದಿಟ್ಟಾರ್ರಿ. ಹೂರ್ಣ ಏನು ಆಗಂಗಿಲ್ಲ ರೀ ಹೂರ್ಣಕ್ಕೆ, ಮೂರು ದಿವಸ ತನಕ ಇಟ್ರು. ಇವತ್ತು ಮುಂಜಾನೆ ಮತ್ತೆ ಹುರಿದಿಟ್ಟಾರ್ರಿ. ಹುರಿದಿಟ್ರೆ ಏನು ಖರಾಬ್ ಆಗಂಗಿಲ್ಲ ರೀ. ನೋಡ್ರಿ ಹೂರ್ಣ ಎಷ್ಟು ಚಂದ ಅದ ರೀ. ಈಗ ಬಿಸಿ ಬಿಸಿ ಹೋಳ್ಗೆ ಮಾಡಿದೇವು ಅಂತಂದ್ರೆ ಸುಡು ಸುಡ ಹೋಳ್ಗೆ ಒಂದು ಉಣಲ್ಲಿ ಎರಡು ಬೇಕಾದ್ರೂ ಉಣ್ತಾರ್ರಿ. ಈಗ ಚಾ ಆದ್ಮೇಲೆ ಬಿಸಿ ಬಿಸಿ ಹೋಳ್ಗೆ ಮಾಡ್ತೇವ್ರಿ.